Hi, Bigg Boss season twelve Rakshita ಈಗ ಒಂದು ಪ್ರಬಲ ಸ್ಪರ್ಧಿ ಅನ್ನೋದ್ರಲ್ಲಿ ನೋ ಡೌಟ್. ನಾನೇನು ರಕ್ಷಿತ ಪರ ಪಿ ಆರ್ ಅಲ್ಲ, ಬಟ್ ಕೆಲವೊಂದು ವಿಚಾರಗಳನ್ನು ಹೇಳದೆ ಹೋದ್ರೆ ಅದು ತಪ್ಪಾಗುತ್ತೆ. ಸುದೀಪ್ ಅವರೇ ಹೇಳ್ತಾರೆ, ಹೇಳ್ಬೇಕಾದ ವಿಚಾರವನ್ನು ಹೇಳ್ಬೇಕಾದ ಸಂದರ್ಭದಲ್ಲಿ ಹೇಳ್ಬೇಕು ಅಂತ. ಆದ್ರೆ ಅವರೇ ಈ ರಕ್ಷಿತಾ ವಿಚಾರದಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಅನಿಸ್ತಿದೆ. ಕೆಲವೊಂದು ವಿಚಾರಗಳನ್ನ ಅವ್ರು ಮಾತಾಡ್ಬೇಕಾಗಿತ್ತು, ಅವರು ಅದನ್ನ ಅವಾಯ್ಡ್ ಮಾಡಿದ್ರ ಪರಿಣಾಮ ಈಗ ಅದು ಒಂದು ಇನ್ನೊಂದಷ್ಟು ಮುಂದಕ್ಕೆ ಹೋಗ್ತಾ ಇದೆ. ಅಶ್ವಿನಿಗೌಡ ರಕ್ಷಿತಳಿಗೆ ಎಸ್ ಕೆಟಗರಿಯವಳು ಎಂಬ ಮಾತು ಬಳಸಿದ್ರು. ಆದ್ರೂ ಆ ಬಗ್ಗೆ ಸುದೀಪ್ ಅವರು ವೀಕೆಂಡ್ ಶೋ ಅಲ್ಲಿ ಯಾವುದೇ ಪ್ರಶ್ನೆ ಮಾಡ್ಲಿಲ್ಲ. ಅದಾದ ಬಳಿಕ ಅದು ಅಲ್ಲಿಗೆ ಹೋಯ್ತು. ಹೊರಗಡೆ ಎಷ್ಟೇ ಸದ್ದು ಮಾಡಿದ್ರು ಅದು ವೀಕೆಂಡ್ ಕಾರ್ಯಕ್ರಮದಲ್ಲಿ ಚರ್ಚೆಗೆ ಬರ್ಲೇ ಇಲ್ಲ. ಲಾಸ್ಟಿಗೆ ಕಳೆದ ವಾರದ ಬಟ್ಟೆಯ ವಿಚಾರ, ಈ ಬಾಕಿ ಇಬ್ರು ಹೆಣ್ಮಕ್ಳ ವ್ಯಕ್ತಿತ್ವಕ್ಕೆ ಧಕ್ಕೆ ಆಗ್ತಿದೆ ಅಂತ ಸುದೀಪ್ ಅವರು ಬಾಕಿ ಎಲ್ಲರನ್ನ ಒಂಥರ ಮುಟ್ಟಾಳ್ರಾಗಿ ಮಾಡಿದ್ರು. ಅವ್ರು ಇತರರನ್ನು ಮುಟ್ಟಾಳ್ರಾಗಿ ಮಾಡಿದ್ರು ಓಕೆ, ವೀಕ್ಷಕರನ್ನ ಸಮೇತ ಒಂಥರ ಮುಟ್ಟಾಳ್ರಾಗಿ ಯೋಚನೆ ಮಾಡಿ ಮಾತಾಡಿದ್ದಾರೆ. ಈಗ ಒಂದು ಎಂಪೈರ ಯಾರೇ ಇರ್ಲಿ, ಒಂದ ಎಂಪೈರ್ ಅಥವಾ ಒಂದು ಉಸ್ತುವಾರಿ ನೋಡ್ಕೊಳ್ಳೋರು ಯಾರೇ ಇರ್ಲಿ, ಆಟ ನಿಲ್ಸಿ ಅಂದಾಗ ಅದು ಆಟ ಮುಂದುವರೆದಿದೆ ಅಂದ್ರೆ ಅಲ್ಲಿ ಅದೆಲ್ಲಿ ಸರಿಯಾಗುತ್ತೆ? ಆಟದ ಆಡುವವರು ಅವ್ರು ಅದ್ರ ಬಗ್ಗೆ ತುಂಬಾ ಕಾನ್ಸಿಯಸ್ ಆಗಿರ್ತಾರೆ, ಅವ್ರು ಆಡ್ತಾ ಇರ್ತಾರೆ, ಓಕೆ. ಬಟ್ ಅಲ್ಲಿ ಉಸ್ತುವಾರಿ ಬಂದು ಅದನ್ನ ಸ್ಟಾಪ್ ಅಂತ ಹೇಳಿದ ತಕ್ಷಣ ಆ ಆಟ ಅಲ್ಲಿ ನಿಲ್ಬೇಕಾಗಿತ್ತು. ಆದ್ರೆ ಅದಕ್ಕೋಸ್ಕರ ಗಿಲ್ಲಿ ಮಾಡಿದ್ದು, ರಘು ಅವ್ರು ಮಾಡಿದ್ದು ಎಲ್ಲ ತಪ್ಪು ಅನ್ನುವಂಗೆ ಅದು ಬಿಂಬಿತವಾಯ್ತು. ಅದೆಲ್ಲ ಓಕೆ. ಈಗ ಮತ್ತೆ ಇನ್ನೊಂದು ವಿಷಯ, ವೀಕೆಂಡ್ ಶೋ ಅಲ್ಲಿ ಅಶ್ವಿನಿ ಅವರು ರಕ್ಷಿತ ಬಗ್ಗೆ ಮಾತಾಡ್ತಾ ಕಲಾವಿದರಿಗೆ ಅಪಮಾನ ಮಾಡಿದ್ಲು, ನನಗೆ ನಾಲ್ಕು ಬಾರಿ ಚಪ್ಪಲಿ ತೋರಿಸಿದ್ಲು ಅಂತೆಲ್ಲ ಸಿಕ್ಕಾಪಟ್ಟೆ ದೂರ ಹೇಳ್ತಾರೆ. ಅಲ್ಲಿ ಸುದೀಪ್ ಅವರು ಯಾವುದೇ ಕ್ಲಾರಿಟಿ ಕೊಡಲ್ಲ. ಹಾಗೆ ಕ್ಲಾರಿಟಿ ಕೊಡದೆ ಅವರು ಕೂಡ ರಕ್ಷಿತರ ವ್ಯಕ್ತಿತ್ವಕ್ಕೆ ಒಂದು ಧಕ್ಕೆ ಮಾಡಿದ್ದಾರೆ ಅಲ್ವಾ? ಈ ಅವಾಗ್ಲೇ ಒಂದು ಕ್ಲಾರಿಟಿ ಕೊಟ್ಟಿದ್ರೆ ಇನ್ನು ಈ ಒಂದು ವಿಚಾರ ಅಷ್ಟು ದೊಡ್ಡದಾಗ್ತಿರ್ಲಿಲ್ಲ. ಅವ್ರು ಏನು ಮಾತಾಡ್ಲಿಲ್ಲ, ಸುಮ್ನೆ ಆಗ್ತಾರೆ. ಯಾವಾಗ ಅಶ್ವಿನಿ ಅವರು ಕಲಾವಿದರಿಗೆ ಅಪಮಾನ ಮಾಡಿದ್ರು ಅಂದಾಗ ಅಲ್ಲಿ ಆ ಮನೆಯಲ್ಲಿ ಇರೋರು ಬಹುತೇಕರು ಕಲಾವಿದರು, ಅವ್ರು ಯಾರು ಸಹಿಸ್ತಾ ಇರ್ಲಿಲ್ಲ. ಬಟ್ ರಕ್ಷಿತಾ ಆ ಅರ್ಥದಲ್ಲಿ ಹೇಳಲಿಲ್ಲ, ನೀವು ನಾಟಕ ಮಾಡ್ಬೇಡಿ ಅನ್ನುವ ಅರ್ಥದಲ್ಲಿ ಹೇಳಿದ್ದನ್ನು ಮ್ಯಾನಿಪುಲೇಟ್ ಮಾಡಿ ಅಶ್ವಿನಿ ಹೇಳಿದ್ರೆ ಅಲ್ಲಿ ಸುದೀಪ್ ಅವರು ಅದು ನೀವು ಮ್ಯಾನಿಪುಲೇಟ್ ಮಾಡ್ತಿದ್ರು ಎಂಬ ಮಾತನ್ನು ಹೇಳಲಿಲ್ಲ. ಅದಾಗಿ ನಾಲ್ಕು ಬಾರಿ ಚಪ್ಪಲಿ ತೋರಿಸಿದಾಳೆ ಚಪ್ಪಲಿ ತೋರಿಸಿದಾಳೆ ಅಂದಾಗ ಆಕೆ ಆ ರೀತಿ ಮಾಡೇ ಇಲ್ಲ ಅಂತ ಒಂದು ಮಾತು ಹೇಳ್ಬೋದಾಗಿತ್ತು. ಅವರು ಸುಮ್ಮನೆ ಆಗಿ ಅದು ಆ ಅದು ಕೂಡ ಅವಳ ಮೇಲೆ ಗೂಬೆ ಕೂರಿಸಿದಂತೆ ಆಗ್ತಾ ಇಲ್ವಾ? ಹೌದು. ಈಗ ನೋಡಿ, ನಿನ್ನೆ ಧನುಷ್ ಅವರು ಎಷ್ಟು ಸ್ಪಷ್ಟವಾಗಿ ಹೇಳಿದ್ರು, ಚಪ್ಪಲಿ ತೋರಿಸ್ಲಿಲ್ಲ, ಅಶ್ವಿನಿ ಅವರು ಓಟ್ ಹಾಕಿದ್ರೆ ಅದು ನಾನು ಹಿಂಗೆ ಕಾಲಲ್ಲಿ ಒದ್ದು ಬಿಡ್ತೀನಿ ಅಂತ. ಅಂದ್ರೆ ಅಶ್ವಿನಿ ಅವರ ಓಟು ಅವರ ಬೆಂಬಲ ನನಗೆ ಬೇಕಾಗಿಲ್ಲ ಎನ್ನುವ ಅರ್ಥದಲ್ಲಿ ರಕ್ಷಿತ ಹೇಳಿದ್ದನ್ನು ಅಶ್ವಿನಿ ಅವರು ಚಪ್ಪಲಿ ತೋರಿಸಿದ್ರು ಅಂತ ಮಾಡಿದ್ರು, ಅದ್ರ ಬಗ್ಗೆನೂ ಮಾತುಕತೆ ನಡೆದಿಲ್ಲ. ಇನ್ನು ಈ ರಕ್ಷಿತರ ವಿಷಯ, ಈಗ ರಕ್ಷಿತ ಪಾಪ್ಯುಲರ್ ಅಂತ ಎಲ್ಲರಿಗೂ ಗೊತ್ತಾದ ಮೇಲೆ ಹೊರಗಡೆ ಕೂಡ ಒಂದು ಮೇಡಮ್ ಅವರು ಬಂದಿದ್ದಾರೆ. ನಾನು ತುಂಬಾ ರಂಗಭೂಮಿ ಕಲಾವಿದೆ, ತುಂಬಾ ವರ್ಷದಿಂದ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಕಲಾವಿದರಿಗೆ ಅಪಮಾನ ಮಾಡಿದ್ರಿಂದ ರಕ್ಷಿತ ಕ್ಷಮೆ ಕೇಳ್ಬೇಕು ಅಂತೇಳಿ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ರಕ್ಷಿತಳ ಹೆಸರು ಹೇಳ್ಕೊಂಡು ನಾನು ಸ್ವಲ್ಪ ಫೇಮಸ್ ಆಗುವ ಅಂತ ಬಂದಿರ್ಬೋದು. ಇಷ್ಟೆಲ್ಲ ನಡೀತಿರುವಾಗ ಈ ರಕ್ಷಿತ ನೋಡಿ ಎಷ್ಟು ತೂಕವಾಗಿ ಮಾತಾಡ್ತಾರೆ ಅಂದ್ರೆ, ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಹೇಳಿದ್ರೆ ಬಟ್ ಆ ಮನೆಯಲ್ಲಿ ಆ ಚಿಕ್ಕ ಹುಡುಗಿ ಮಾತಾಡುವಷ್ಟು ಒಂದು ಮಾತಿನ ತೂಕ ಈ ಅಶ್ವಿನಿ ಮೇಡಮ್ ಅವರ ಮಾತಿನಲ್ಲಿ ಇರಲ್ಲ. ಇಲ್ಲಿ ಆ ಕಾರಣಕ್ಕೆ ಈಗ ರಕ್ಷಿತ ಒಳಗೆ ಹೋಗುವಾಗ ಇವರಂಗೆ ಯಾವುದೇ ಪಿ ಆರ್ ಟೀಮ್ ಇಟ್ಟು ಹೋಗಿರ್ಲಿಲ್ಲ. ಅಷ್ಟು ದುಡ್ಡು ಆ ಹುಡುಗಿ ಹತ್ರ ಇಲ್ಲ. ಸಾಧಾರಣ ಮನೆತನದ ಹುಡುಗಿ, ದೊಡ್ಡ ಸೆಲೆಬ್ರಿಟಿ ಅಲ್ಲ, ಯೂಟ್ಯೂಬ್ ಮಾಡಿ ಅವಳ ಪಾಡಿಗೆ ಅವಳು ಇದ್ದಂತ ಹುಡುಗಿ. ಆ ಮನೆ ಒಳಗೆ ಹೋದ ತಕ್ಷಣ ಈಗ ಎಲ್ಲರೂ ಆಕೆ ಪೇ ಮಾಡದ ಒಂದು ಪಿ ಆರ್ ಗಳಂತೆ ಕೆಲಸ ಮಾಡ್ತಾ ಇದ್ದಾರೆ. ಅದು ಆಕೆಯ ಆಟಕ್ಕಿರುವ ತಾಕತ್ತು. ಆಕೆ ಚೆನ್ನಾಗಿ ಜೆನ್ಯೂನ್ ಆಗಿ ಆಟ ಆಡ್ತಿದ್ದಾಳೆ, ಆಕೆ ಮಾತುಗಳು ಅರ್ಥಪೂರ್ಣವಾಗಿದೆ. Kannada ಭಾಷೆ ಅಷ್ಟು ಚೆನ್ನಾಗಿಲ್ಲದಿದ್ರು ಮಾತುಗಳು ಅರ್ಥಪೂರ್ಣವಾಗಿದೆ. ಆಕೆಯ ಆಟದ ವೈಖರಿ ಎಲ್ಲವೂ ಸೂಪರ್ ಆಗಿದೆ. ಆಟದಲ್ಲೇ ಆಗ್ಲಿ ಕೆಲಸದಲ್ಲಾಗ್ಲಿ ಎಲ್ಲವೂ ಸೂಪರ್ ಆಗಿರುವಾಗ ಇತರರು ಅವಳ ಮುಂದೆ ತುಂಬಾ ಚಿಕ್ಕವರಾಗಿ ಕಾಣ್ತಿದ್ದಾರೆ. ಅಶ್ವಿನಿ ಅವರು ಹೆಣ್ಣಿಗೆ ಅವಮಾನ ಆದ್ರೆ ನಾನು ಸಹಿಸಲ್ಲ ಅಂತಾರೆ. ರಕ್ಷಿತಳ ಬಗ್ಗೆ ಹೇಳುವಾಗ ಇಪ್ಪತ್ತೈದು ವರ್ಷ ಆಯ್ತು, ಯಾರ ಜೊತೆ ಕೈ ಕೈ ಹಿಡ್ಕೊಂಡು ಬೇ ಅಲ್ಲಿ ಇಲ್ಲಿ ಕೂತಿರ್ತಾಳೆ. ಆ ಮಾತನ್ನು ಯಾವ ಅರ್ಥದಲ್ಲಿ ಹೇಳ್ತಾರೆ? ಹಾಗೆ ಒಂದು ಒಳ್ಳೆ ಅರ್ಥದಲ್ಲಿ ಒಳ್ಳೆ ಅರ್ಥದಲ್ಲಿ ಹೇಳಿದಂತೂ ಅಲ್ಲ. ಅಲ್ಲಿ ಕೂಡ ಅವರು ಆ ಒಂದು ಹುಡುಗಿಗೆ ಮಸಿ ಬಳಿಯುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಿದ್ರು ಬಿಗ್ ಬಾಸ್ ಎಲ್ ಎಲ್ಲೋ ಒಂದು ಕಡೆ ಈ ಅಶ್ವಿನಿ ಗೌಡ ವಿಚಾರದಲ್ಲಿ ಸ್ವಲ್ಪ ಫೇವರಿಸಮ್ ತೋರಿಸ್ತಿದ್ದಾರಾ ಅನಿಸ್ತಿದೆ. ಮೇ ಬಿ ಅಷ್ಟು ಸೌಂಡ್ ಆಗಿ ಮಾತನಾಡೋರು ಇನ್ಯಾರು ಇಲ್ಲ ಎಂಬ ಕಾರಣಕ್ಕೂ ಅವ್ರು ಸೌಂಡ್ ಆಗಿ ಮಾತಾಡ್ತಿದ್ದಾರೆ. ಆದ್ರೆ ಆ ಸೌಂಡ್ ಯಾವ ಯಾವ ಕಾರಣಕ್ಕೆ ಮಾಡ್ತಿದ್ದಾರೆ? ಏನೂ ಇಲ್ಲ, ಅಲ್ಲಿ ಒಂದು ಟೊಳ್ಳು, ಅವರು ಟೊಳ್ಳಾಗಿ ಸೌಂಡ್ ಮಾಡ್ತಾ ಇದ್ದಾರೆ ಹೊರತು ಅವರಲ್ಲಿ ಏನೂ ಇಲ್ಲ. ಅದಕ್ಕಿಂತ ಅವ್ರನ್ನ ಎಲಿಮಿನೇಟ್ ಮಾಡಿ ಇನ್ನಷ್ಟು ಈ ರಘು ಅಂತ ಮತ್ತಿತರ ಕಂಟೆಸ್ಟೆಂಟ್ ಗಳನ್ನ ಒಳಗೆ ತಂದ್ರೆ ಎಷ್ಟು ಸೂಪರ್ ಆಗಿರುತ್ತೆ. ಈಗ ಒಳಗೆ ಬಂದಾಗಿನಿಂದ ಇಲ್ಲಿವರೆಗೂ the super, ಎಷ್ಟು ಚೆನ್ನಾಗಿ ಒಂದೊಂದು ವಿಷಯಗಳನ್ನ ಹ್ಯಾಂಡಲ್ ಮಾಡ್ತಾ ಹೋಗ್ತಿದ್ದಾರೆ. ಅವರಿಗೆ ಕೋಪ ಬರ್ಲಿ ಏನೇ ಬರ್ಲಿ ಅವರು ಅದನ್ನ ನಿಯಂತ್ರಣ ಮಾಡುವ ಶೈಲಿ ಮತ್ತೆ ಅವರು ಹೇಳುವ ಮಾತುಗಳು ಎಲ್ಲವೂ ಸೂಪರ್ ಆಗಿದೆ. ಈ ಅಶ್ವಿನಿ ಗೌಡನ ಯಾಕೆ ಇನ್ನು ಮನೆಯೊಳಗೆ ಇಟ್ಕೊಂಡಿದ್ದಾರೆ? ಅವ್ರನ್ನ ಕಳಿಸಿ ಇನ್ನು ಬೇರೆ ಯಾರನ್ನಾದ್ರೂ ಮನೆಯೊಳಗೆ ತರ್ಬೋದು. ರಕ್ಷಿತಾ ತಾನು ಮಾಡದ ತಪ್ಪುಗಳಿಗೆ ಈಗ ಸುಮ್ಮನೆ ಒಂದು ತಪ್ ಕಳಂಕ ಹೊತ್ತು ನಿಂತಿದ್ದಾಳೆ. ಅದನ್ನು ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚರವರು ಒಂದು ಕ್ಲಾರಿಟಿ ಮೂಲಕ ಸಾಲ್ವ್ ಮಾಡಿದ್ರೆ ತುಂಬಾ ಒಳ್ಳೇದಿರುತ್ತೆ.
ಸಾಕಷ್ಟು ಅಪವಾದಗಳು ಆ ಹುಡುಗಿ ಮೇಲೆ ಬರ್ತಾ ಇದ್ರೆ ಅವಳು ಸಹಿಸ್ತಾಳೆ ಎಂಬ ಕಾರಣಕ್ಕೆ ಬಿಗ್ ಬಾಸ್ ಟೀಮ್ ಅವರು ಸುಮ್ಮನೆ ಇದ್ದಾರೆ. ಅಶ್ವಿನಿ ಗೌಡ ಆ ಟೀಮ್ ಅವರಿಗಂತ ಅರ್ಥನೇ ಆಗ್ತಾ ಇಲ್ಲ. ವೀಕ್ಷಕರಿಗೆ ಈ ಶೋ ನೋಡುವಾಗ ಸುದೀಪ್ ಅವರೇ ಹೇಳ್ತಾರೆ, ಇದು ರಿಯಾಲಿಟಿ ಶೋ ಅಲ್ಲ, ಅದು ಅದರ ಅಪ್ಪ ಆತ, ಇದು ಅದರ ಅಪ್ಪ ಆತ. ಅದ್ರ ಅಪ್ಪನ ಶೋ ಆದ್ರೆ ಆ ಶೋದಲ್ಲಿ ಒಂದು ಸ್ಪಾರ್ಕ್ ಇರ್ಬೇಕಲ್ವಾ? ಅದೇ ಈಗ ಒಂಥರ ಡಲ್ ಹೊಡಿಯಕ್ ಸ್ಟಾರ್ಟ್ ಆಗಿದೆ. ಸೊ ಬಿಗ್ ಬಾಸ್ ಟೀಮ್ ಅವರೇ ಎಚ್ಚೆತ್ತುಕೊಳ್ಳಿ. ಇಷ್ಟು ಸೀಸನ್ ಹನ್ನೊಂದುವರೆಗೆ ಸೂಪರ್ ಆಗಿತ್ತು, ಈ ಸೀಸನ್ ಚೆನ್ನಾಗಿದೆ. ಆದ್ರೆ ಈ ವೀಕೆಂಡ್ ಅಲ್ಲಿ ಬರುವ ಕೆಲವೊಂದು ನಿಮ್ಮ ಫೇವರಿಸಮ್ ಮಾತುಗಳು, ಅದ್ರ ಜೊತೆಗೆ ಎಲ್ಲ ಜನ ನೋಡ್ತಾ ಇದ್ದಾರೆ. ಇನ್ನು ಏನು ತಪ್ಪು ನಿಮ್ಮ ಬಿಗ್ ಬಾಸ್ ನಿಯಮಗಳು ಉಲ್ಲಂಘನೆ ಆದ್ರೂ ಕೂಡ ಇನ್ನು ಅವರನ್ನು ಮನೆಯೊಳಗೆ ಇಟ್ಕೊಂಡಿರುವ ರೀತಿ. ಕಳೆದ ಬಾರಿ ಬಿಗ್ ಬಾಸ್ ಸೀಸನ್ ನಲ್ಲಿ ರಂಜಿತ್ ಲಾಯರ್, ಜಗದೀಶ್ ಲಾಯರ್ನ ತಳ್ಳಿದಕ್ಕೇನೆ ಮನೆಯಿಂದ ಹೊರಗ್ ಬಂದಿದ್ರು. ಆದ್ರೆ ಈಗ ರಿಷಾ ಗಿಲ್ಲಿಯನ್ನು ಹೊಡೆದ್ರು ಕೂಡ ಆರಾಮಾಗಿ ಆ ಮನೆಯಲ್ಲಿ ತಮ್ಮ ಆಟವನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತಮಾಷೆಗೆ ಹೊಡೆದಿದ್ದು ಅಂತ ಅಲ್ಲಿ ತಮಾಷೆಗೆ ಹೊಡೆದಂತೆ ಕಾಣ್ತಾನೂ ಇಲ್ಲ. ಅದು ಅಲ್ಲದೆ ಎಲ್ಲ ಮನೆಯವರೆಲ್ಲ ಹೇಳಿದ್ದಾರೆ ಗಿಲ್ಲಿಗೆ ರಿಷಾ ಹೊಡೆದ್ಲು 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 ಅಂತ. ಆದ್ರೂ ಯಾಕೆ ನೀವು ಬಿಗ್ ಬಾಸ್ ಅವರು ಸೈಲೆಂಟ್ ಆಗಿದ್ದೀರಾ? ಯಾಕೆ ಇನ್ನು ವಾರದ ಕಿಚ್ಚನ ಪಂಚಾಯಿತಿವರೆಗೂ ಕಾದು ಆಕೆನ ಕಳಿಸುವಂತಿದ್ದೀರಾ? ಅಷ್ಟು ದಿನ ಅವ್ರನ್ನ ಅದೇ ಮನೆಯೊಳಗೆ ಇಟ್ಕೊಂಡಿರ್ತೀರಾ? ಅಲ್ಲ, ಕಿಚ್ಚನ ಪಂಚಾಯಿತಿಯಲ್ಲಿ ಇಲ್ಲ ಇಲ್ಲ ಅದು ಮಾಡಿದ್ದು ಗಿಲ್ಲಿ ಮಾಡಿದ ತಪ್ಪು, ಅದಕ್ಕೆ ಒಂದು ಆ ರೀತಿ ಆಯ್ತು, ಆ ರೀತಿ ಆಕ್ಟ್ ಮಾಡ್ಬೇಕಾಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಅಲ್ಲಿಗೆ ಸರಿ ಮಾಡುವ ಒಂದು ಪ್ರಯತ್ನನ. ಗಿಲ್ಲಿ ಮಾಡಿದ್ದು ತಪ್ಪೇ ಇರ್ಬೋದು, ಆದ್ರೆ ಅದನ್ನು ರಿಷಾ ರಿಯಾಕ್ಟ್ ಮಾಡಿದ ರೀತಿ ಮಾತ್ರ ಸರಿ ಅಂತೂ ಅಲ್ವೇ ಅಲ್ಲ. ನೋಡುವ ಈ ವಾರದ ವೀಕೆಂಡ್ ನಲ್ಲಿ ಇವರ ಫೇವರಿಸಂ ಮುಂದುವರಿಸ್ತೀರಾ ಅಥವಾ ಮೊದ್ಲೆಲ್ಲ ಬರ್ತಿತ್ತಲ್ಲ ಖಡಕ್ ಪಂಚಾಯಿತಿ, ಅದನ್ನು ಮತ್ತೊಮ್ಮೆ ನಮ್ಮ ಮುಂದೆ ಕಣ್ಮುಂದೆ ತರ್ತೀರಾ ಅಂತ.